ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರುಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಒಟ್ಟು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿದ್ದು, ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, ಶಾಲಾ ಶಿಕ್ಷಣ ಇಲಾಖೆಯಿಂದ ಈ ಅಧಿಸೂಚನೆ ಪ್ರಕಟವಾಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರುಗಳ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರುಗಳನ್ನು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಒಟ್ಟು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಉಪನ್ಯಾಸಕರ ಹುದ್ದೆಗಳ ಭರ್ತಿಗೆ ಅನುಮತಿಯನ್ನು ಕೊಡಲಾಗಿರುತ್ತೆ. ಸೊ ಇದಕ್ಕೆ ಮಾಸಿಕ ವಂತಿಗೆ, ಅಂದರೆ ಸಹಾಯಧನ ವೇತನವನ್ನು ಹದಿನಾಲ್ಕು ಸಾವಿರ ರೂಪಾಯಿಗೆ ನಿಗದಿಪಡಿಸಲಾಗಿರುತ್ತೆ. ಅಂದರೆ ಆಯ್ಕೆಯಾಗಿರತಕ್ಕಂಥ ಅಭ್ಯರ್ಥಿಗಳಿಗೆ ಮಾಸಿಕ ಹದಿನಾಲ್ಕು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತೆ. ಸೊ ಹಾಗೆ ಈ ಒಂದು ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಉಪನ್ಯಾಸಕರ ನೇಮಕಾತಿ ಅಥವಾ ವರ್ಗಾವಣೆ ಅಥವಾ ನಿಯೋಜನೆ ಆಗುವವರೆಗೂ ಅಥವಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ, ಇವೆರಡರಲ್ಲಿ ಯಾವುದು ಮೊದಲೋ ಅಲ್ಲಿಯವರೆಗೆ ಮಾತ್ರ ಬಳಸಿಕೊಳ್ಬೇಕು ಅಂತ ಹೇಳುತ್ತೆ. ಜಿಲ್ಲಾವಾರು ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕ ಹುದ್ದೆಗಳ ಸಂಖ್ಯೆ ನೋಡೋದಾದರೆ, ಬೆಂಗಳೂರು ಉತ್ತರ ಐವತ್ತೊಂದು, ಬೆಂಗಳೂರು ದಕ್ಷಿಣ ಐವತ್ತೇಳು, ಬೆಂಗಳೂರು ಗ್ರಾಮಾಂತರ ಅರವತ್ತೈದು, ರಾಮನಗರ ಒಂದು ನೂರು, ಬಳ್ಳಾರಿ ನೂರ ಎಂಬತ್ತೈದು, ಚಿಕ್ಕೋಡಿ ನೂರ ಅರವತ್ತೈದು, ಬೆಳಗಾವಿ ನೂರ ಐವತ್ತೆಂಟು, ಬಾಗಲಕೋಟೆ ಎರಡು ನೂರ ಐದು, ಹಾಗೆ ವಿಜಯಪುರ ನೂರ ನಲವತ್ತ್ನಾಲ್ಕು, ಬೀದರ್ ಅರವತ್ತೈದು, ದಾವಣಗೆರೆ ಎಪ್ಪತ್ನಾಲ್ಕು, ಚಿತ್ರದುರ್ಗ ನೂರ ಹದಿನೇಳು, ಚಿಕ್ಕಮಗಳೂರು ನೂರ ತೊಂಬತ್ತೆರಡು, ಗದಗ ನೂರ ಅರವತ್ತೆಂಟು, ಹಾವೇರಿ ನೂರ ಮೂವತ್ತೊಂಬತ್ತು, ಧಾರವಾಡ ಎಂಬತ್ತಾರು, ಕಲಬುರಗಿ ತೊಂಬತ್ತೊಂಬತ್ತು, ಯಾದಗಿರಿ ನೂರ ಐದು, ಹಾಸನ ಎರಡು ನೂರ ಅರವತ್ತೇಳು, ಚಿಕ್ಕಬಳ್ಳಾಪುರ ನೂರ ಮೂವತ್ತೈದು, ಕೋಲಾರ ನೂರ ತೊಂಬತ್ತೇಳು, ಚಾಮರಾಜನಗರ ಎಂಬತ್ತೊಂಬತ್ತು, ಮೈಸೂರು ಎರಡು ನೂರ ಮೂರು, ಮಂಡ್ಯ ನೂರ ಐವತ್ತೇಳು, ಉತ್ತರ ಕನ್ನಡ ಎರಡು ನೂರ ನಲವತ್ತು, ಕೊಪ್ಪಳ ನೂರ ಇಪ್ಪತ್ತ್ನಾಲ್ಕು, ರಾಯಚೂರು ನೂರ ಮೂವತ್ತೈದು, ದಕ್ಷಿಣ ಕನ್ನಡ ಮುನ್ನೂರ ಹತ್ತು, ಉಡುಪಿ ನೂರ ಎಪ್ಪತ್ತೆಂಟು, ಶಿವಮೊಗ್ಗ ನೂರ ಇಪ್ಪತ್ತಾರು, ತುಮಕೂರು ಎರಡು ನೂರ ಎಪ್ಪತ್ತ್ಮೂರು, ಕೊಡಗು ಎಂಬತ್ತು. ಒಟ್ಟು ಆರು ಸಾವಿರದ ಎರಡು ಸಾವಿರ ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಖಾಲಿ ಹುದ್ದೆಗಳ ಮಾಹಿತಿಯನ್ನು ನೀಡಲಾಗಿದೆ. ಸೊ ಆಸಕ್ತ ಅಭ್ಯರ್ಥಿಗಳು ಜಿಲ್ಲಾ ಉಪನಿರ್ದೇಶಕರ ಕಚೇರಿ ಅಥವಾ ಪಿ ಯು ಕಾಲೇಜನ್ನು ಭೇಟಿಯಾಗಿ ಅಲ್ಲಿ ವೇಕೆನ್ಸಿ ಇದ್ದರೆ ತಮ್ಮ ಎಲ್ಲ ಅಂಕಪಟ್ಟಿಗಳು ಮತ್ತು ವೈಯಕ್ತಿಕ ರೆಸ್ಯೂಮ್ನ ಜೊತೆಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ಬೋದು. ಸೊ ತಮಗೆ ತಾವು ಸ್ನಾತಕೋತ್ತರ ಪ ಒಂದು ಪದವಿಯಲ್ಲಿ ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ಇದಿಷ್ಟು ಗೆಳೆಯರೇ, ರಾಜ್ಯದ ಸರ್ಕಾರಿ ಕಾಲೇಜುಗಳಲ್ಲಿ ಖಾಲಿ ಇರುವ ಅತಿಥಿ ಉಪನ್ಯಾಸಕರುಗಳ ಕುರಿತು ಅ, ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಈ ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು.